ಬನವಾಗಿ ಒಂದು ಮಾತು ಹೇಳ್ತಾನೆ, ದಾಸರ ಆಟ ಅಲ್ಲ, ದೋಷದ ಊಟ ಅಲ್ಲ, ಹರಿವ ಹಳ್ಳಲ್ಲ, ಗುಳ್ಳವ ದೇವರಲ್ಲ, ಬೆಕ್ಕ ಜನಿಗಲ್ಲ, ಪಾಣ ಬಸವಣ್ಣಲ್ಲ, ಉಡುಕಿ ಹ್ಯಾಂತಲ್ಲ, ಬುಡ್ಕಿ ಬಾಯಲ್ಲ, ಹಳ್ಳಿ ಊರಲ್ಲ, ಕೊಳ್ಳೆಯ ಬೆಳಕಲ್ಲ, ಸುಳ್ಳು ಜನ್ಮಲ್ಲ. ಮನಿ ನಿಂದೆ ಮಾಡಿದ ಹಂದಿ ಮನಿ, ಬಂಡ ಮನಸ್ಸಿಗೆ ಜೇಲು ಮನಿ, ಸರ ಕೊಡೋನಿಗೆ ಗಟರ ಮನಿ, ರೊಕ್ಕಾರ ದೇವ ಮನಿ, ಖರೆ ಹೇಳೋ ಮನುಷ್ಯ ಕಟ್ಟಿ ಮನಿ. ಅನುಭಾವಿಗಳು, ಹಿರಿಯರು, ದಾಸೋಹ ಮೂರ್ತಿಗಳು, ನಮ್ಮೆಲ್ಲರಿಗೆ ಮಾರ್ಗದರ್ಶಕರು, ಪರಮ ಪೂಜ್ಯ ಶಿವಾನಂದ ಶಿವ ನಿಲೋಗಿಯ ಪರಮ ಪೂಜ್ಯರು ಸಿದ್ಧಲಿಂಗ ಮಹಾಶಿವಗಳಿಗೆ ಅನಂತ ಭಕ್ತಿ ನಮಸ್ಕಾರವನ್ನು ಸಲ್ಲಿಸಿ, ವೇದಮೂರ್ತಿ ಶಿವಪಾದಯ್ಯ ಸ್ವಾಮಿಗಳಲ್ಲಿಯೂ, ಸಂಗೀತ ಸೋದರಲ್ಲಿಯೂ, ಸಮಸ್ತ ನಿಲೋಗ್ರಾಮ ಹಿರಿಯರಲ್ಲಿಯೂ, ತಾಯಂದಿರಲ್ಲೂ, ಅಣ್ಣ ತಮ್ಮಂದಿರಲ್ಲೂ, ಅಕ್ಕ ತಂಗಿಯರು, ಚಿಕ್ಕ ಮಕ್ಕಳಲ್ಲೂ ಈ ಪವಿತ್ರ ಭೂಮಿಯಲ್ಲಿ ಕುಳಿತಿರುವ ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಮುಗೀತು ನಮ್ಮ ಮಾತು. ಈ ವಿಶ್ವದಲ್ಲಿ, ಈ ಜಗತ್ತಿನಲ್ಲಿ ಅಸಂಖ್ಯ ಜೀವಿಗಳು ಜನ್ಮ ತಾಳಿದವು. ಪಶು, ಪಕ್ಷಿ, ಪ್ರಾಣಿ, ಜೊತೆಗೆ ಮನುಷ್ಯ. ಎಲ್ಲ ಪ್ರಾಣಿಗಳಲ್ಲಿ ಅತ್ಯಂತ ದುಃಖಿಯಾದ ಪ್ರಾಣಿ ಮನುಷ್ಯ. ಮನುಷ್ಯನಷ್ಟು ಯಾವ ಪ್ರಾಣಿಗೂ ದುಃಖಿ ಇಲ್ಲ. ಮತ್ತು ಎಷ್ಟು ದೇವ್ರ ಗುಡಿಗೆ ಹೋಗ್ಯಾನ, ಎಷ್ಟು ಕಾಯಿ ಹೊಡ್ಸ್ಯಾನ, ಎಷ್ಟು ದೀರ್ಘ ನಮಸ್ಕಾರ ಮಾಡ್ಯಾನ, ವಸ್ತು ಪ್ರಕಾರ ಮನಿ ಕಟ್ಸ್ಯಾನ, ನೀವು ಕೇಳ್ರಿ, ಅವ್ರ ಅನ್ನೋದು ಎಲ್ಲ ಐತ್ರಿ, ಕಣ್ಣಿಗೆ ಕಾಣಿಸ್ದ ಕೈ ಬರೋದಿಲ್ಲ, ಎಲ್ಲ ಬರಬಸ್. ಯಾಕ ಬರಬಸದ ಜಾಗ ದೃಷ್ಟಿ ಕೊಟ್ಟು ನಾವು ಭಾಳ ಮಂದಿ. ಯಾಕೆ ಮನುಷ್ಯ ದುಃಖಿ ಆದ? ಇವನ ಸಂತೋಷ, ಉತ್ಸಾಹ, ಈ ಸಂತೋಷ ಕ್ಷಣಗಳನ್ನು ಹೇಗೆ ಹೆಚ್ಚಿಸಿಕೊಳ್ಳಬೇಕು? ಯಾಕೆ ಮನುಷ್ಯ ದುಃಖ ಆತು? ಇವನ ಸಂತೋಷ ಕ್ಷಣಗಳನ್ನು ಹೇಗೆ ಹೆಚ್ಚಿಸಿಕೊಳ್ಳಬೇಕು? ಹೇಗೆ ಬದುಕಿದ್ರೆ ಈ ಮನುಷ್ಯ ಸಂತೋಷವಾಗಿ ಬದುಕಬಲ್ಲ ಈತ? ಈಗ ನೀವು ನೋಡಿ, ಒಂದು ಗಿಡ ಇರ್ತದ, ಒಂದು ಗಿಡ ಇನ್ನೊಂದು ಗಿಡದ ಕೂಡ ಜಗಾಡಿಲ್ಲ, ಮಗ್ಗಲ ಗಿಡದ ಕೂಡ ಜಗಾಡಿಲ್ಲ, ಕೋರ್ಟ್ ಹೋಗಿಲ್ಲ, ಕಚೇರಿಗೆ ಹೋಗಿಲ್ಲ. ನಾವು ಮಗ್ಗಲ ಮನೆಯವರು ಜಗಳಾಡವು, ಕೋರ್ಟಿಗೆ ಹೋಗ್ಯವು, ಕಚೇರಿಗೆ ಹೋಗ್ಯವು. ಒಂದು ಗಿಡ ಇನ್ನೊಂದು ಗಿಡದ ಕೂಡ ಬಡಿದಾಡಿಲ್ಲ. ಆ ಗಿಡ ಏನ್ ಮಾಡೈತಪ್ಪ ಅಂದ್ರ, ಎಷ್ಟು ಪಕ್ಷಿ ಬರ್ಲಿ ಗೂಡು ಕಟ್ಟಕ್ಕೆ ಆಶ್ರಮ ಮಾಡಿ ಕೊಟ್ಟತ್ತಿ. ನಾವು ಒಂದು ಸಣ್ಣ ಬೆಡ್ರೂಮ್ ಮನೆ ಕಟ್ಟ ಬಾಡಿಗೆ ತೋತೇವೆ. ಯಾವ ಗಿಡ ಯಾವ ಪಕ್ಷದಿಂದಲೂ ಎಷ್ಟು ವರ್ಷ ಗೂಡು ಕಟ್ಟಿದ್ರು ಬಾಡಿಗೆ ಕೇಳಿಲ್ಲ. ಎಷ್ಟು ಹಣ್ಣು ಕೊಟ್ಟದ ತಾ ತಿಂದಿಲ್ಲ, ಮನುಷ್ಯ ತಿಂದನ. ತಾ ತಿಂದು ಸಂತೋಷ ಪಟ್ಲಿ ಗಿಡ.
ಎಷ್ಟೋ ಜನ ಆ ಗಿಡದ ಬದುಕ್ಯಾರ, ಬಿಸಿಲು ತಾಪ ಕಳ್ಕೊಂಡ್ರ. ಆ ಗಿಡ ನಮ್ಮ ಜಾತಿಯವರು ಬರೀ, ನಮ್ಮ ಪಕ್ಷದ ಬರೀ, ಬೇರೆ ಜಾತಿ ಬರಬೇಡ ಅಂದ್ರೆ ಮನುಷ್ಯನ ಗಿಡ. ವೃಕ್ಷ ದೇವತೆ ಅಂತ ಯಾಕೆ ನಾವು ಪೂಜೆ ಮಾಡ್ತೇವಪ್ಪ ಅಂದ್ರ, ಇಡೀ ವಿಶ್ವ ಕೂಡ ಸಂತೋಷ ಪಟ್ಟೈತಿ ಹೊರತಾಗಿ ಇನ್ನೊಬ್ಬ ಕಡೆ ಕೇಳಿ ದುಃಖ ಪಟ್ಟಿಲ್ಲ. ಗಿಡ ಎಂದು ಯಾರು ಕೇಳ್ತಾನ? ಬಂದವೆಲ್ಲ ಕೊಟ್ಟೈತೆ ಹೊರತಾಗಿ ಮನುಷ್ಯನ ಕೇಳಿಲ್ಲ. ತನಗೇನ್ ಬೇಕು? ಜೀವಸತ್ವ ಭೂಮಿ ತೊಳತಿ, ಬಿಸಿ ತೊಳತಿ, ಗಾಳಿ ತೊಳತಿ, ಮನುಷ್ಯನ ಕೇಳಿಲ್ಲ. ಒಂದ್ ಎತ್ತ ಒಬ್ಬ ರೈತ ಇರ್ತಾನ, ರೈತ ಕೂಡ ಎತ್ತ ಹೊಲ ಗಳೆ ಹೊಡೆದಾದ, ಮಡಕಿ ಹೊಡೆದ, ನೇಗಿಲ ಹೊಡೆದಾದ, ಬಿತ್ತುವ ರೈತ ಎತ್ತು ಬಿತ್ತ್ಯಾದ, ಜ್ವಾಳ ಬಿತ್ತಿ ದೊಡ್ಡದಾದ ಮ್ಯಾಗ ಎಡೆ ಹೊಡೆದಾದ, ತೆನಿ ಹಾಕಿ ರಾಶಿ ಮಾಡೋ ಮುಂದ ಎತ್ತ ರೈತಗಂತೈತಿಲ್ಲ, ಏನಪ್ಪ ಚಲೋ ದಿನ ಬಂದೈತೆ ಕಾಳ ನೀ ತಿನ್ನು, ದಂಟನ ಕೊಡೋದು ಎತ್ತ. ಮತ್ತ ಆಗ ಅಕಸ್ಮಾತ್ ಆಗಿ ಎತ್ತುಗಳೆಲ್ಲ ಕೂಡಿ ನಮ್ ಕೈಲಾಗಲ್ಲಪ್ಪ, ದಂಟು ಬೇಕಾದ್ರೆ ನೀ ತಿನ್ನು, ಕಾಳು ನಮ್ ಕೊಡೋದ್ರ ಯಾರು ಎತ್ತೆ ಕಟ್ತಿಲ್ಲ. ಇಡೀ ವಿಶ್ವದಲ್ಲಿ ಪಶು ಪಕ್ಷಿ ಪ್ರಾಣಿ ನಿಸರ್ಗ ಜೀವ ಸಂಕುಲ ಮನುಷ್ಯನೊಬ್ಬರು ಬಿಟ್ಟು ಎಲ್ಲ ಕೊಡ್ಬೇಕಂತ ಬಂದವ. ತೋಬೇಕಂದ್ರ ಮನುಷ್ಯ ಒಬ್ಬನೇ. ಅವ್ ಯಾಕೆ ಸಂತೋಷ ಆಗಪ್ಪ ಅಂದ್ರ, ಯಾವುದನಕ್ಕೂ ಆಸ್ಪತ್ರೆ ಇಲ್ಲ, ಮತ್ ದಂತ ದವಾಖಾನೆ ಯಾವತ್ತು ನೀವು ಕೇಳ್ಬೋದು. ಯಾವ ಮನುಷ್ಯರ ಸಂಪರ್ಕ ಬಂದ ಅವು ದವಾಖಾನೆ ಹೋಗ್ಯಾವ. ಪಕ್ಷಿ ಪ್ರಾಣಿ ನಿಸರ್ಗ ಒಟ್ಟು ಸಂತೋಷ ಪಡ್ತದೆ ಹೊರತಾಗಿ ನನಗೆ ಬೇರೆ ದುಃಖ ಪಟ್ಟಿಲ್ಲ. ಮನುಷ್ಯ ಯಾಕೆ ದುಃಖ ಅನ್ನಪ್ಪ ಅಂದ್ರ, ಇನ್ನೊಬ್ಬರಿಗೆ ಬಯಸ್ತಾನ, ಇನ್ನೊಬ್ಬರಿಗೆ ಪಡ್ಕೋಬೇಕಂತಾನ. ನಿಸರ್ಗ ಪಡ್ಕೊಂಡಿಲ್ಲ, ಬಯಸಿಲ್ಲ, ಅದು ಕೊಟ್ಟು ಸಂತೋಷ ಪಡ್ತೈತಿ. ಇಡೀ ವಿಶ್ವ, ಈ ವಿಶ್ವದಲ್ಲಿ ಮಳೆ, ಗಾಳಿ, ಅನ್ನ, ನೀರ, ಬೆಳಕ, ಈ ಸಮಸ್ತ ವಿಶ್ವ ದೇವ್ರನ್ನ ಬುದ್ಧಿ, ಭಾವ, ಪ್ರೇಮ, ಕರುಣೆ ಕೊಟ್ಟಲ್ಲ, ಅವೇ ಹಂಚುದು. ದೇವ್ರನ್ನ ಕೊಟ್ಟನ ಅವನ ಹಂಚದಾಗ ಮಾತ್ರ ಸಂತೋಷ ಸಿಗ್ತದೆ. ಹಂಚದೆ ಹೋದ್ರ, ಕೊಡದೆ ಹೋದ್ರ ಸಂತೋಷ ಸಿಗಲ್ಲ. ಸಂತೋಷ ಇರೋದು ವಸ್ತುಗಳಿಲ್ಲ, ಸಂತೋಷ ಕೊಡೋದು ಕೊಡುವ ಭಾವ ಇರ್ತದೆ. ದೇವ್ರ ಕೊಟ್ಟನ ಅದನ್ನ ಕೊಡುದು. ಯಾರು ಕೊಟ್ಟಾರ ಅವ್ರು ಸಂತೋಷ ಪಡ್ತಾರ. ಯಾರು ಬೇಕು ಬೇಕಂದ್ರೆ ಬಾಯಿ ಹಿಡ್ಕೊಂತ ಇತ್ತು ದೇವ್ರಂತ ಬಂತು ಪ್ರಾಣ ಅಂತ. ನಾವು ಸುಮ್ಮನೆ ಹೋಗಲ್ಲ. ಒಂದಿಷ್ಟು ಒಳ್ಳೆ ಹೋಗಿರ್ತಾನ. ಯಾವನ ಹನುಮಂತರ ಗುಡಿಗೆ ಹೋದಂತ, ಹನುಮಂತ ಗುಡಿಗೆ ಹೋಗಿ ತುಪ್ಪ ಹಾಕಿ, ದೀಪ ಹಾಕಿ, ಪ್ರದಕ್ಷಿಣೆ ಹಾಕಿ, ಏನ್ ಹನುಮಂತೇವ್ರ ಗುಡಿ ಜನ ಕ್ಯೂ. ಹನುಮಂತೇವ್ರ ನಾಗಪ್ಪ ಕೇಳಂತ, ಏನ್ ಹನುಮಂತೇವ್ರ ಎಷ್ಟು ಮಂದಿ ಬರ್ತಾರಪ್ಪ ನಿನ್ನ ಗುಡಿಗೆ, ಎಷ್ಟು ತುಪ್ಪ ಹಾಕ್ತಾರ, ದೀಪ ಹಾಕ್ತಾರ, ಪ್ರದಕ್ಷಿಣೆ ಹಾಕ್ತಾರ, ಏನಪ್ಪ ಜನ ಕ್ಯೂ ಅಂತ ಕೇಳಂತವ ನಾಗಪ್ಪ ಹನುಮಂತರಿಗೆ. ಆ ಹನುಮಂತೇವ್ರ ಅಂತ, ಏ ಇವರೇ ನಾನೇ ಪ್ರೀತಿ ಬಂದ ಅಲ್ಲ ಅಂತವ. ಎದಕ್ ಬರ್ತಾರ? ಒಂದಿಷ್ಟು ಲಿಸ್ಟ್ ಹಿಡ್ಕೊಂಡ್ ಬರ್ತಾರ ಹೇಳಂತವ. ಅವ ಲಿಸ್ಟ್ ಹಿಡ್ಕೊಂಡ್ ಬರ್ತಾನ, ನೀ ಏನ್ ಮಾಡ್ತೀವಿ? ನಾ ಏನ್ ಮಾಡ್ಲಿಕ್ಕೆ ಹಣೆ ಬಿಟ್ಟೆ ಅಂತೇಳಿ ಅವ್ ಕಡೆ ನೋಡ ಮುಖ ಕಟ್ಟಿ ತಿರ್ಕೊಂಡ್ ಕೂತ್ ಬಿಡ್ತೀನಿ ಅಂತ ಹೇಳಂತ ಹನುಮಂತ. ಅದಕ್ಕೆ ಹನುಮಂತ ಅಂದ್ರೆ ನಿಮ್ಗೆ ನೋಡಿ ನನ್ನ ಇವ್ರು ಎಷ್ಟು ಮಂದಿ ಯಾಕಡೆ ಮುಖ ತಿರುಗಿ ಕೂತ್ ಬಿಟ್ಟನ. ಆದ ಕಾರಣ ಮನುಷ್ಯ ಕೇಳ ಸಂತೋಷ ಪಟ್ಟೆ ಹೊರತಾಗಿ, ಕೇಳ ದುಃಖ ಪಟ್ಟೆ ಹೊರತಾಗಿ ಕೊಟ್ಟು ಸಂತೋಷ ಪಡಲಿಲ್ಲ. ನಿಜವಾಗಿ ಸಂತೋಷ ಇರೋದು ಕೊಡು ಭಾಳ ಇರ್ತದೆ. ಅದು ದೊಡ್ಡದು ಸಣ್ಣ ಅನ್ಬೇಡ. ನಿನಗ ಬುದ್ಧಿ ಕೊಟ್ರ ಒಳ್ಳೆ ಮಾತುಗಳು ಹೇಳು, ಕವನ ಹಾಡು, ಶಕ್ತಿ ಕೊಟ್ರ ಸೇವೆ ಮಾಡು, ಸಂಪತ್ತು ಕೊಟ್ರ ಸಂಪತ್ತು ಹಂಚು. ಏನೋ ಕೊಡ್ಲಿಕ್ಕಪ್ಪ ಅಂದ್ರೆ ಬಂದ್ರೆ ಕೈ ಮುಗಿದು ಕರಿ, ಅದಕ್ಕಂತ ಬರ ಇಲ್ಲ. ಯಾರು ಬರ್ತಾವ್ರಿಗೆ ಸ್ವೀಕಾರ ಮಾಡು, ಸ್ವಾಗತ ಮಾಡ್ಕೋ, ಅದು ಕೂಡ ಹಚ್ಚಿದೆ. ಏನ ದ್ವಾರಿ ಭಾರಿ ಭಕ್ತಿನಪ್ಪ, ದೊಡ್ಡ ಭಕ್ತಿದ್ದೀನಿ. ಆ ಲಕ್ಷ್ಮೀ ದೇವಿ ಗುಡಿಗೆ ಐದು ಕಳಸ ಬಂಗಾರ ಕಳಸ ಇಟ್ಟವನೇ, ಐದು ಕಳಸ ಬಂಗಾರ ಕಳಸ ಕೊಟ್ಟವನ್ ದೊಡ್ಡ ಭಕ್ತ ಅಂತಲ್ಲ. ಲಕ್ಷ್ಮೀ ದೇವಿ ಗುಡಿಗೆ ಐದು ಕಳಸ ಬಂಗಾರ ಕಳಸ ಕೊಟ್ಟ ಭಕ್ತಿಗಿಂತಲ್ಲ, ಈ ಪುರಾಣದಾಗ ಏನಪ್ಪ ಒಂದು ಕಾರ್ಯಕ್ರಮ ದಾಸೋಹ ಮಾಡಿರ್ತಲ್ಲ, ಆ ಊಟ ಮಾಡಿದ್ರೆ ಮುಸ್ಲಿ ಬೆಳೆ ದೊಡ್ಡ ಭಕ್ತ. ಅದು ಹಂಚದೆ ಇದು ಹಂಚದೆ, ಅವನ ಶಕ್ತಿ ಕೊಟ್ಟ ಸೇವೆ ಮಾಡ್ಯಾನ, ಈ ಸಂಪತ್ತು ಕೊಟ್ಟ ಸಂಪತ್ತು ಹಂಚನ. ಹಿಂಗೆ ಒಂದು ಕಾರ್ಯಕ್ರಮ ಇರ್ತಂತ. ಒಂದು ಮುಪ್ಪಾನ ಮುದುಕಿ ಆ ಕಾರ್ಯಕ್ರಮ ನೋಡಕ್ ಬಂದಿಳು. ಹಿಂಗೆ ಗುರುಗಳ ಕುಂತಿದ್ರು. ಎಷ್ಟೋ ಮಂದಿ ಆ ಕಾರ್ಯ ಕಾರ್ಯಕ್ರಮಕ್ಕೆ ಕಿಂಟುಕಟ್ಟೆ ಅಕ್ಕಿ ಕೊಟ್ಟರು, ಬ್ಯಾಳೆ ಕೊಟ್ಟರು, ಬೆಲ್ಲ ಕೊಟ್ಟಿರು, ಗುಲಾಬ್ ಜಾಮ್ ಮಾಡಿದ್ರು, ಮೈಸೂರು ಪಾಕ್ ಮಾಡಿದ್ರು, ಹುಗ್ಗಿ ಮಾಡಿದ್ರು, ಅನ್ನ ಸಾರ ಮಾಡಿದ್ರು, ಎಷ್ಟೋ ಮಂದಿ ಏನೋ ಕೊಟ್ಟಿದ್ರು. ಅದು ಮುಪ್ಪಾನ ಮುದುಕಿ ಆ ಪುರಾಣ ಕೇಳಕ್ ಬಂದಿತ್ತು. ಅಕ್ಕಿ ನನ್ನ ಮನಸ್ಸಂಗೆ ಬತ್ತಪ್ಪ ಅಂದ್ರೆ ನಾನು ಏನೋ ಕೊಡ್ಬೇಕು ಈ ಕಾರ್ಯಕ್ರಮಕ್ಕೆ ಬಂತು ಮನಸ್ಸಿನಾಗ. ಅಕ್ಕಿ ಅಂತ ಒಂದು ರೂಪಾಯಿ ಇತ್ತು, ಒಂದು ರೂಪಾಯಿ ಇತ್ತು. ಆಕಿ ಗಂಡ ಸತ್ತಿದ್ದ, ಮಕ್ಕಳಿದ್ದಿಲ್ಲ, ಮಂದಿ ಮನೆ ಕಸ ಮುಸ್ರಿ ಮಾಡಿ ಆಕಿ ಜೀವನ ಸಾಗಿಸೋದ್ರು. ಆಕಿ ಮನಸ್ಸಾಗ ಒಂದು ರೂಪಾಯಿ ಕೊಡ್ಬೇಕಂತ ಮನಸ್ಸು ಬಂತು. ಗುರುಗಳು ಹಿಂಗೆ ಕೂತಿದ್ರು. ಆಕಿ ಎದ್ದು ಬಂದ್ರು. ಬಂದು ಆಕಿ ಅಂದ್ರು, ನೋಡ್ರಿ ಗುರುಗಳೇ, ನಾ ಭಾಳ ಬಡವಿ, ನನ್ನ ಗಂಡಿಲ್ಲ ಮಕ್ಕಳಿಲ್ಲ, ನಾ ಮಂದಿ ಮನೆ ಕಸ ಮುಸ್ರಿ ಮಾಡಿ ನಾನು ದಾ ಹೊಟ್ಟೆ ಜೀವನ ಸಾಗಿಸ್ಕೋತೀನಿ, ಒಂದು ರೂಪಾಯಿ ಐತಿ, ಈ ಒಂದು ರೂಪಾಯಿ ತೊಗೊಂಡು ಒಂದು ಲಕ್ಷ ಮಂದಿಗೆ ಊಟ ಮಾಡಿಸ್ಬೇಕು ನೀವು ಅಂತ ಹೇಳೋದಕ್ಕೆ. ಅವ್ರ ಗುರುಗಳಂದ್ರು, ಅಲ್ಲಮ್ಮ ಒಂದು ರೂಪಾಯಿದಾಗ ಒಂದು ಲಕ್ಷ ಮಂದಿ ಊಟ ಹೆಂಗೆ ಮಾಡ್ಸಂತ ಕೇಳಿದ್ರು ಗುರುಗಳವರು. ಆಕೆ ಅಂದ್ರು, ಬೆರಕಿದ ಮುದುಕಿ, ಒಂದು ರೂಪಾಯಿದಾಗ ಒಂದು ಲಕ್ಷ ಮಂದಿ ಊಟ ಮಾಡಿಸ್ಲಿಕ್ಕೆ ಬಂದು ಗುರು ಹೆಂಗ ಅಂತ ಕೇಳೋಕೆ ಮುದುಕಿ. ಅವಾಗ ನಮ್ಮ ಅಂತ ಇರ್ತಲ್ಲ ಮಕ್ಳಿಗೆ ಭಕ್ತರು, ಏ ದಬ್ಬರ ಮುದುಕಿ ಅಂದವರು. ಒಂದು ರೂಪಾಯಿ ತೊಗೊಂಬಂದ ಎಷ್ಟೋ ಮಂದಿ ಕ್ವಿಂಟಲ್ ಬ್ಯಾಳೆ ಕೊಟ್ಟರು, ಬೆಲ್ಲ ಕೊಟ್ಟರು, ಅಕ್ಕಿ ಕೊಟ್ಟರು, ಎಷ್ಟೆಷ್ಟು ಮಾಡ್ರ, ಈಗ ಒಂದು ರೂಪಾಯಿ ತೊಗೊಂಬಂದ ಒಂದು ರೂಪಾಯಿ ತಂದ್ರೆ ಒಂದು ಕಪ್ ಚಹಾ ಕೊಡಂಗಿಲ್ಲ ದಬ್ಬರಿ ಮುದುಕಿ ಅಂದವರು. ಅಂತಕ್ಕಿದ್ದವರು ಗುರು ಅಂತಕ್ಕಳ ಮೂರ್ತಿ, ದಯಾಸಾಗರ ದಯವಂತ ಗುರು. ಅವ್ರಂದ್ರು, ಏ ಮುದುಕಿ ದ ದಬ್ಬಕ್ಕೆ ಹೋಗ್ಬಿಟ್ರೆ ಕರಿ ಕಡೆ ಅಂದ್ರು. ಆ ಮುದುಕಿ ಕರೆದ್ರು, ಸ್ವಾಮಿಗಳು ಕರೆದ್ರು, ಏನ್ ಮಾಡ್ಬೇಕಂತ ಮಾತು ಕೇಳಿದ್ರು. ಏನಲ್ಲಪ್ಪ ಒಂದು ಆಸೆ ಐತಿ, ಒಂದು ರೂಪಾಯಿದಾಗ ಒಂದು ಲಕ್ಷ ಮಂದಿ ಊಟ ಮಾಡೋ ಆಸೆ ಐತಿ, ಈ ಆಸೆ ತೀರ್ಸಪ್ಪ ಅಂತ ಹೇಳಿದ್ರು ಗುರುಗಳಿಗೆ. ತಾಮ ಅಂತಂದ್ರು. ಒಂದು ರೂಪಾಯಿ ತೊಗೊಂಡು ಗುರುಗಳು ಒಂದು ರೂಪಾಯಿ ತೊಗೊಂಡು ಒಂದು ಲಕ್ಷ ಮಂದಿ ಊಟ ಮಾಡಿಸಂತವ್ರು. ಅವ್ರು ಏನ್ ಮಾಡಿದ್ರಪ್ಪ ಅಂದ್ರ, ಒಂದು ರೂಪಾಯಿ ತೊಗೊಂಡು ಬಂದು ಒಂದು ರೂಪಾಯಿ ಒಂದು ಒಂದು ಸೂಡು ಕೊತ್ತಂಬರಿ ತಂದು ಸಾರಿ ಹಾಕ್ಬಿಟ್ಟಿರ್ತ, ಒಂದು ಲಕ್ಷ ಮಂದಿ ಊಟ ಮಾಡಿಬಿಟ್ಟಿರಂತ.
ಅದಕ್ಕೆ ಕೊಡೋ ಬಾ ಬಾ ದೊಡ್ಡದು, ನಮ್ದು ಹಂಗಾಗಲ್ಲ, ನಮ್ದು ಬೇರೆ ನಮ್ದು. ಅದಕ್ಕೆ ಬನಬಾವಿ ಒಂದು ಮಾತು ಹೇಳ್ತಾನೆ, ದಾಸರ ಆಟ ಅಲ್ಲ, ದೋಷದ ಊಟ ಅಲ್ಲ, ಹರಿವ ಹಳ್ಳಲ್ಲ, ಗುಳ್ಳವ ದೇವರಲ್ಲ, ಬೆಕ್ಕ ಜನಿಗಲ್ಲ, ಪಾಣ ಬಸವಣ್ಣಲ್ಲ, ಉಡುಕಿ ಹ್ಯಾಂತಲ್ಲ, ಬುಡ್ಕಿ ಬಾಯಲ್ಲ, ಹಳ್ಳಿ ಊರಲ್ಲ, ಕೊಳ್ಳೆಯ ಬೆಳಕಲ್ಲ, ಸುಳ್ಳು ಹೇಳುವ ಜನ್ಮಲ್ಲ. ಮನಿ ನಿಂದೆ ಮಾಡಿದ ಹಂದಿ ಮನಿ, ಬಂಡ ಮನುಷ್ಯಗೆ ಜೇಲ್ ಮನಿ, ಸರ ಕೊಡೋನಿಗೆ ಗಟರ ಮನಿ, ರೊಕ್ಕ ದೇವ ಮನಿ, ಕರೆ ಹೇಳೋ ಮನುಷ್ಯ ಕಟ್ಟಿ ಮನಿ, ಹುಟ್ಟಿದ ಹೊಲೆ ಮನಿ, ಬಿಟ್ಟಂತೆ ಕಾಯ ಮನಿ, ಎಟ್ಟಿದ್ದು ಖಾಲಿ ಮನಿ, ವಸ್ತಿರುವ ಮನಿ, ಗಸ್ತಿ ತಿರುಗೋ ಮನಿ, ಶಿಸ್ತಿಲಿ ಕಾಣೋದು ಶಿವನ ಮನಿ. ಅಂತ ಮನೆ ಎಲ್ಲ ಕುಂತೀರಿ. ಆದ ಕಾರಣ ಲಿಂಗ ಹುಟ್ಟಿದ ನೀರಾಗ, ಶಂಖ ಹುಟ್ಟಿ ಸಮುದ್ರಂಡ್ಯಾಗ, ವಾಸ ಹುಟ್ಟಿದ ಖ್ಯಾತಿ ಹೊಡೆಯಾಗ, ಭಕ್ತಿ ಹುಟ್ಟಿದ ನಿಮ್ಮಂತ ಶಿವಶರಣ ಹೃದಯ ಹೇಳ್ತಾ ನಮ್ಮ ಮಾತಿಗೆ ಕೊಡ್ತೀನಿ. ಶಾಂತಿ ಶಾಂತಿ ಶಾಂತಿ.
ಜಂಗ.